ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ದಶಮಿಯ ತನಕನೂ ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ತಾರೆ. ಹೋದ ವರ್ಷವೂ ನಿಮಗೆ ತಿಳಿಸ್ಕೊಟ್ಟಿದ್ದೆ ನಾನು. ನಾಳೆಯಿಂದ ಶುರುವಾಗ್ತಾ ಇದೆ ಸ್ನೇಹಿತರೆ. ನಾಳೆ ವೈಶಾಖ ಮಾಸದ ಶುಕ್ಲ ಪಕ್ಷದ ಪಾಡ್ಯ, ಏಪ್ರಿಲ್ 28ನೇ ತಾರೀಕು ಸೋಮವಾರ. ಹಾಗಾಗಿ ವೈಶಾಖ ಮಾಸದ ಶುಕ್ಲ ಪಕ್ಷದ ಪ್ರತಿಪದದಿಂದ ಪಾಡ್ಯದಿಂದ ದಶಮಿಯ ತನಕನೂ ನಾವು ಶ್ರೀನಿವಾಸ ಕಲ್ಯಾಣವನ್ನು ಹೇಳಬೇಕು. ಜಗಜ್ಜನ್ಮಾಧಿಕರ್ತನಾದಂತಹ ಶ್ರೀನಿವಾಸ ಮತ್ತು ಪದ್ಮಾವತಿಯ ಕಲ್ಯಾಣ ನಡೆದಿದ್ದು ಅಂತ. ಶ್ರೀನಿವಾಸ ಕಲ್ಯಾಣ ಕಥೆ ಭವಿಷ್ಯೋತ್ತರ ಪುರಾಣ ಮತ್ತು ಸ್ಕಾಂದ ಪುರಾಣ, ಆದಿತ್ಯ ಪುರಾಣಗಳಲ್ಲಿ ನಾವು ಕೇಳ್ತೀವಿ. ಶ್ರೀನಿವಾಸ ಕಲ್ಯಾಣವನ್ನು ಪ್ರತಿ ವರ್ಷ ನಾವು 2 ಬಾರಿ ಆಚರಣೆಯನ್ನು ಮಾಡುವಂಥ ಸಂಪ್ರದಾಯ ಇದೆ. ಒಂದು ವೈಶಾಖ ಮಾಸದ ಶುಕ್ಲ ಪಕ್ಷದ ದಶಮಿ ಮತ್ತು ಆಶ್ವೀಜ ಮಾಸದ ಶುಕ್ಲ ಪಕ್ಷದ ದಶಮಿ ಅಲ್ವಾ? 2 ಬಾರಿ ನಾವು ಶ್ರೀನಿವಾಸ ಕಲ್ಯಾಣವನ್ನು ಮಾಡ್ತೀವಿ. ವೈಶಾಖ ಮಾಸದಲ್ಲಿ ದಶಮಿ ಶ್ರೀನಿವಾಸ ಮತ್ತು ಪದ್ಮಾವತಿ ವಿವಾಹವಾದಂತಹ ದಿನ ಅಂತ ಹೇಳ್ತೀವಿ. ಆಶ್ವೀಜ ಶುದ್ಧ ದಶಮಿ ತಿರುಪತಿಯಲ್ಲಿ ಬ್ರಹ್ಮೋತ್ಸವ ನಡೆಯುವಂತಹ ದಿನಗಳು. ಶ್ರೀನಿವಾಸ ದೇವರು ವೈಶಾಖದಲ್ಲಿ ಕಲ್ಯಾಣದ ನಂತರ 6 ತಿಂಗಳು ಬೆಟ್ಟವನ್ನು ಏರಬಾರ್ದು ಅನ್ನುವಂತಹ ಕಾರಣಕ್ಕೆ ಅವರು ಮಂಗಾಪುರದಲ್ಲೇ ಅಗಸ್ತ್ಯಾಶ್ರಮದಲ್ಲಿ ವಾಸ್ತವ್ಯವನ್ನು ಹೂಡಿರ್ತಾರೆ. ನಂತರ ಆಶ್ವೀಜ ಮಾಸದಲ್ಲಿ ಶ್ರೀನಿವಾಸ ಪದ್ಮಾವತಿಯೊಂದಿಗೆ ತಿರುಮಲಕ್ಕೆ ಪ್ರಯಾಣವನ್ನು ಬೆಳೆಸ್ತಾನೆ. ಸಾಕ್ಷಾತ್ ಬ್ರಹ್ಮದೇವರು ರಥದಲ್ಲಿ ಕೂಡಿಸ್ಕೊಂಡು ಭಗವಂತ ಪದ್ಮಾವತಿಯನ್ನು ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿ 10 ದಿನಗಳ ಕಾಲ ಆಶ್ವೀಜ ಮಾಸದಲ್ಲಿ ಬ್ರಹ್ಮೋತ್ಸವ ನಡೆಯುತ್ತೆ. ಸ್ವತಃ ಬ್ರಹ್ಮದೇವರು ನಡೆಸ್ತಕ್ಕಂಥ ಉತ್ಸವ ಅಂತ ಹೇಳ್ಬೋದು. ಹಾಗಾಗಿ ವೈಶಾಖ ಮಾಸದ ಶುಕ್ಲ ಪಕ್ಷದ ದಶಮಿ ದಿವಸ ಶ್ರೀನಿವಾಸ ದೇವರು ಪದ್ಮಾವತಿಯನ್ನು ವಿವಾಹವಾದಂತಹ ದಿವಸ, ತುಂಬ ಶ್ರೇಷ್ಠವಾದ ದಿನ ಸ್ನೇಹಿತರೆ. ಹಾಗಾಗಿ ನಾಳೆ ಪಾಡ್ಯದಿಂದ ಶುರು ಮಾಡಿಕೊಂಡು ದಶಮಿಯ ತನಕನೂ ಶ್ರೀನಿವಾಸ ಕಲ್ಯಾಣವನ್ನು ಓದಬೇಕು ಮತ್ತು ಶ್ರೀನಿವಾಸ ದೇವರ ಆರಾಧನೆಯನ್ನು ಮಾಡಬೇಕು 10 ದಿನಗಳ ಕಾಲ. ಶ್ರೀನಿವಾಸ ದೇವರು ಪದ್ಮಾವತಿಯ ಫೋಟೋ ಇದ್ದರೆ ಫೋಟೋ ಒರೆಸ್ಕೊಂಡು ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ತಾ ಬರ್ರಿ. ನೀವು ದಿನನಿತ್ಯ ಗೆಜ್ಜೆ ವಸ್ತ್ರ ಹೂವನ್ನು ಬದಲಾಯಿಸ್ಬೋದು. ಕೆಲವೊಬ್ಬರು 10 ದಿನಗಳ ಕಾಲ ಬದಲಾಯಿಸೋದಿಲ್ಲ, ಹೇಗಾದರೂ ಮಾಡ್ಬೋದು ಸ್ನೇಹಿತರೆ. ಗೆಜ್ಜೆ ವಸ್ತ್ರದ ಮೇಲೆ ಮತ್ತೆ ಮತ್ತೆ ಗೆಜ್ಜೆ ವಸ್ತ್ರವನ್ನು ಏರಿಸ್ತಾ ಏರಿಸ್ತಾ ಫೋಟೋ ಇಟ್ಟ ಕಡೆಗೇನೆ ಎಲ್ಲಿ ಮನೆಯ ಮೇಲೆ ಫೋಟೋ ಇಟ್ಟಿರ್ತೀರೋ ಅಲ್ಲೇ ಪೂಜೆ ಮಾಡ್ತಾ ಬರಬೇಕು. ಫೋಟೋ ಕದಲ್ಸೋ ಹಾಗಿಲ್ಲ. ಫೋಟೋವನ್ನು ಇಟ್ಬಿಟ್ಟು ಮೊದಲನೇ ದಿವಸ ಫೋಟೋ ಒರೆಸಿ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ದೀಪ ಧೂಪದಿಂದ ಪೂಜೆ ಮಾಡಬೇಕು, ನೈವೇದ್ಯ ಮಾಡಬೇಕು ಮತ್ತು ಶ್ರೀನಿವಾಸ ಕಲ್ಯಾಣವನ್ನು ಓದಿ ಆರತಿಯನ್ನು ಮಾಡಬೇಕು. ಮತ್ತು ಮಾರನೇ ದಿವಸ ಅದೇ ಗೆಜ್ಜೆ ವಸ್ತ್ರದ ಮೇಲೆ ಮತ್ತೆ ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವನ್ನಷ್ಟೇ ಬದಲಾಯಿಸಬೇಕು. ಬೇರೆ ಹೂವನ್ನು ಏರಿಸಿ ದೀಪ, ಧೂಪ, ನೈವೇದ್ಯ ಮತ್ತು ಶ್ರೀನಿವಾಸ ಕಲ್ಯಾಣವನ್ನು ಓದಬೇಕು, ಆರತಿಯನ್ನು ಮಾಡಬೇಕು. ಇದೇ ಪ್ರಕಾರವಾಗಿ 10 ದಿನಗಳ ಕಾಲ ಪೂಜೆಯನ್ನು ಮಾಡ್ಬೋದು. ಕೊನೆಯ ದಿವಸ ಮಂಗಳವನ್ನು ಮಾಡೋದು. ಹೀಗೂ ಸಹ ಮಾಡ್ಕೋಬೋದು ಸ್ನೇಹಿತರೆ. ಗೆಜ್ಜೆ ವಸ್ತ್ರ 24 + 2 ಗೆಜ್ಜೆ ವಸ್ತ್ರವನ್ನು ಏರಿಸ್ರಿ ಭಗವಂತನಿಗೆ. ಹೀಗೆ ನೀವು ಪೂಜೆಯನ್ನು ಮಾಡ್ಕೋಬೋದು. ನಾಳೆಯಿಂದ ಅಂದರೆ ನಾಳೆ 28ನೇ ತಾರೀಕು ಸೋಮವಾರ, ಏಪ್ರಿಲ್ 28ರಿಂದ ಮೇ ತಿಂಗಳಲ್ಲಿ 7ನೇ ತಾರೀಕಿನವರೆಗೂ ನೀವು ಶ್ರೀನಿವಾಸ ಕಲ್ಯಾಣವನ್ನು ಓದಬೇಕು, ಶ್ರೀನಿವಾಸ ದೇವರ ಪೂಜೆಯನ್ನು ಮಾಡ್ಕೋಬೇಕು. 7ನೇ ತಾರೀಕು ದಶಮಿ, ಅವತ್ತು ನೀವು ಮಂಗಳವನ್ನು ಮಾಡ್ಕೋಬೋದು. ಮತ್ತು ಶ್ರೀನಿವಾಸ ಕಲ್ಯಾಣವನ್ನು ಈಗಾಗಲೇ ನಾನು ಹಾಡಿ ವಿಡಿಯೋ ಹಾಕಿದ್ದೀನಿ, ಸ್ತ್ರೀಯರೆಲ್ಲರೂ ಬನ್ನಿರೆ ಶ್ರೀನಿವಾಸನ ಪಾಡಿರೆ ಅಂತ. ಆ ಹಾಡನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡ್ಕೋಬೋದು. ಶ್ರೀನಿವಾಸ ಕಲ್ಯಾಣನೇ ಅದು, ಹಾಗಾಗಿ ಹಾಡಿನ ರೂಪದಲ್ಲಿದೆ, ಅದನ್ನು ಸಹ ಹೇಳ್ಕೊಬೋದು ಸ್ನೇಹಿತರೆ. ಇದಿಷ್ಟು ವೈಶಾಖ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ದಶಮಿಯ ತನಕ ನಾವು ಶ್ರೀನಿವಾಸ ಕಲ್ಯಾಣವನ್ನು ಓದ್ತಾ ಶ್ರೀನಿವಾಸ ದೇವರ ಆರಾಧನೆಯನ್ನು ಮಾಡುವಂಥ ಸುದಿನ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ಶ್ರೀನಿವಾಸ ದೇವರ ಪೂಜೆಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.